ಬಿಗ್‌ಬಾಸ್ ಕನ್ನಡ ಶೋಗೆ haveri pailvan Raghu wild card entry ಕೊಟ್ಟಿದ್ದಾರೆ. ಕಾಂತಾರ ಒಂದರ ಯಶಸ್ಸಿನಿಂದಲೇ ಅವಕಾಶ ಗಿಟ್ಟಿಸಿಕೊಂಡಿರುವ ರಘು ಹುಟ್ಟೂರು ಕುರುಬಗೊಂಡ ಗ್ರಾಮದಲ್ಲಿ ಸಂಭ್ರಮ ಮನೆ ಮಾಡಿದೆ. ಪಟಾಕಿ ಹೊಡೆದು ಸಿಹಿ ಹಂಚಿ ಊರಲ್ಲಿ ಸೆಲೆಬ್ರೇಷನ್ ಮಾಡ್ತಿದ್ದಾರೆ. 12 ಗೋಲ್ಡ್ ಮೆಡಲ್, Karnataka ಕ್ರೀಡಾರತ್ನ ಪ್ರಶಸ್ತಿ ಪಡೆದಿರೋ ರಘುಗೆ ಕಾಂತಾರ ದೈವವೇ ಶ್ರೀರಕ್ಷೆ. ಈ ಬಾರಿ
ತಾನೇ ಬಿಗ್ ಬಾಸ್ಗೆ ವೈಲ್ಡ್ ಕಾರ್ಡ್ ಆಗಿ ಎಂಟ್ರಿ ಕೊಟ್ಟಿರುವಂತಹ ರಾಘವೇಂದ್ರ ಅವರು. ಸೊ ಇವರ ಒಂದು ಎಂಟ್ರಿಗೆ ಈಗಾಗಲೇ ಹಾವೇರಿ ತಾಲೂಕಿನಲ್ಲಿರುವಂಥ ಒಂದು ಗ್ರಾಮ ಒಂದು ಸಖತ್ ಖುಷಿಯನ್ನು ವ್ಯಕ್ತಪಡಿಸ್ತಾ ಇದೆ. ಜೊತೆಗೆ ಇಡೀ ಊರಿಗೆ ಊರೇ ಸಂಭ್ರಮ ಮನೆ ಮಾಡ್ತಾ ಇರುವಂಥದ್ದು. ಅದರಲ್ಲೂ ಕೂಡ ಈ ಒಂದು ಹಬ್ಬ ಇದೆ. ಆದರೆ ಅವರ ಒಂದು ಅಲ್ಲಿ ಎಂಟ್ರಿ ಕೊಟ್ಟಿರೋದಕ್ಕೂ ಈ ಊರಿಗೂ ಏನು ನಂಟು ಅನ್ನೋದನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಈಗ ಸದ್ಯ ಹಾವೇರಿ ತಾಲೂಕಿನ ಒಂದು ಕುರುಬಗೊಂಡ ಗ್ರಾಮದಲ್ಲಿರುವಂಥದ್ದು. ನಾನು ಒಂದು ಮನೆ ಹಿಂಭಾಗದಲ್ಲಿದೆ ಇದ್ದೇನೆ. ಸೊ ಈ ಒಂದು ಮನೆಗೂ ಮತ್ತು ಅವ್ರಿಗೂ ಏನು ನಂಟು ಅಂತಂದರೆ ಬೇರೆ ಯಾವುದು ನಂಟಿಲ್ಲ. ಏನು ರಾಘವೇಂದ್ರ ಅವರ ಹುಟ್ಟೂರು ಆಗಿರುವಂಥದ್ದು, ಅಂದರೆ ಅವರ ಸಂಬಂಧಿಕರು ಎಲ್ಲರೂ ಕೂಡ ನೆಲೆಸಿರುವಂಥದ್ದು. ಅವರ ತಂದೆ ತಾಯಿ ಏನು ಇಲ್ಲಿ ಜೀವನ ಮಾಡಿ ಹೋಗಿದ್ದಾರೆ, ಜೊತೆಗೆ ಹುಟ್ಟಿರುವಂಥದ್ದು. ಸೊ ಹೀಗಾಗಿ ಈ ಸದ್ಯ ನಾನು ಗ್ರಾಮದಲ್ಲಿದ್ದೇನೆ. ಈ ಒಂದು ಗ್ರಾಮದ ಅವರ ಒಂದು ಮನೆಯಲ್ಲಿ ಇರುವಂಥದ್ದು, ಅವರ ಸಂಬಂಧಿಕರು ಕೂಡ ಏನಂತಂದರೆ ಸಂಭ್ರಮ ಒಂದು ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ಏನಂತಂದರೆ ಇಡೀ ಗ್ರಾಮವೂ ಕೂಡ ಒಂದು ಖುಷಿಯನ್ನು ವ್ಯಕ್ತಪಡಿಸ್ತಾ ಇದೆ. ಜೊತೆಗೆ ಗೆದ್ದು ಬರಲಿ ಅನ್ನುವಂಥದ್ದನ್ನು ಕೂಡ ಈಗಾಗಲೇ ಘೋಷಣೆ ಕೂಡ ಹಾಕ್ತಾ ಇರುವಂಥದ್ದು. ಈಗ ಗ್ರಾಮಸ್ಥರ ಜೊತೆಗೆ ಈ ಊರಿನಲ್ಲಿರುವಂತಹ ಏನು ರಾಘವೇಂದ್ರ ಅವರ ಸಂಪೂರ್ಣವಾಗಿ ಏನು ಬಳಗ ಏನಿದೆ ಆ ಬಳಗದವರು ಕೂಡ ಇದ್ದಾರೆ, ಕುಟುಂಬಸ್ಥರಿದ್ದಾರೆ, ಸಂಬಂಧಿಕರೆಲ್ಲರೂ ಕೂಡ ಏನಂತಂದ್ರೆ ಒಂದು ಹರ್ಷವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸಿಹಿಯನ್ನು ಹಂಚಿ ಏನಂತ ಸಂಭ್ರಮವನ್ನ ಈಗಾಗಲೇ ವ್ಯಕ್ತಪಡಿಸ್ತಾ ಇರುವಂಥದ್ದು. ನಾನು ಇಲ್ಲಿರುವಂತಹ ಏನು ಸದಸ್ಯರೇನಿದ್ದಾರೆ ಸೊ ಮಾತನಾಡಿಸ್ತಾ ಹೋಗ್ತೀನಿ. ಜೊತೆಗೆ ಏನು ಅವ್ರಿಗೆ ಎಷ್ಟು ಖುಷಿ ಆಗ್ತಾ ಇದೆ ಅನ್ನೋದನ್ನು ಕೂಡ ನಾನು ಕೇಳ್ತಾ ಹೋಗ್ತೀನಿ. ಈಗ ಅಜರ, ತಮ್ಮ ಒಂದು ಮಗ ಈಗ ಕಾಂತಾರದಲ್ಲಿ ಅಬ್ಬರಿಸಿದ್ರು, ಈಗ ಬಿಗ್ ಬಾಸ್ ಅಲ್ಲಿ ಕೂಡ ಅಬ್ಬರಿಸ್ತಾ ಇದ್ದಾರೆ. ಅವ್ರು ಯಾವ ರೀತಿ ಆಟ ಆಡ್ತಾರೆ ಅನ್ನೋದು ಏನಾದ್ರೂ ಕಲ್ಪನೆ ಇದೆಯಾ?
ಐತ್ರಿ.
ಹೆಂಗ್ ಆಡ್ಬೋದು?
ಭಾಳ ಜೋರಾಗಿ ಆಡ್ತಾರೆ ಅವರೆಲ್ಲ, ಎಲ್ಲರೊಳಗೆ ಮುಂದೆ ಹೋಗಿ ಮಾಡ್ತಾರೆ ಎಲ್ಲ.
ಹ್ಮ್.
ಹ್ಞೂ.
ಗರ್ಜನೆ ಹೆಂಗೈತಿ?
ಹಾಂ, ಗರ್ಜನೆ ಜೋರು ಐತ್ರಿ.
ಹಾ.
ಯಾವಾಗಾದ್ರೂ ಜೋರು ಗರ್ಜನೆ ರೀ ಅವ್ರ ಬಾಯಿ ಅಂದ್ರೆ ಮಾತಾಡಿದ್ರೆ ಗರ್ಜನೆ.
ಹ್ಮ್ ಹ್ಮ್.
ಹಾಂ, ಆ ಥರ.
ನೋಡೋದಕ್ಕೆ ದೊಡ್ಡದಾಗಿ ಒಂಥರ ಖಡಕ್ ಆಗಿದ್ದಾರೆ.
ಹಾಂ, ಖಡಕ್ ಆಗ್ಯದ ರೀ.
ಸೊ ಏನಾದ್ರು ವರ್ಕೌಟ್ ಆಗುತ್ತಾ ಬಿಗ್ ಬಾಸ್ ನಲ್ಲಿ?
ಆಕತ್ರಿ.
ಹಾ.
ಆಕತ್ರಿ. ಈಗ ಆಗ್ಲಿದ್ದ ಆಗ ಆಕ್ಯಂತನೂ ಹೊಂಟತ್ರಿ ಅವ್ನ್ದು ಭಾಳ.
ಹ್ಮ್
ಹ್ಞೂ, ಯಾವುದೋ ಒಂದು ಇದ್ರೊಳಗೆ ಸೇರ್ಕೊಂಡ್ರು ಮುಂದಾಗಿ ಹೋಗೈತಿ ಎಲ್ಲ, ಪ್ರೈಜಿಗೆ ಬಂದಿರ್ತಾರೆ.
ಹ್ಮ್ ಹ್ಮ್. ಓಕೆ ಅಮ್ಮ, ನೀನ್
ಅವರು ನಮ್ಮ ಅಣ್ಣರ ಮಗ, ಎರಡನೇ ಅಣ್ಣ ಅವನು.
ಹೌದ್ರಾ? ಹ್ಮ್.
ಒಂದನೇ ಅಣ್ಣ ಮಹದೇವಪ್ಪ ಅಂತ, ಎರಡನೇ ಅಣ್ಣ ಶಿವಾನಂದ ಅಣ್ಣ ಅವ್ರ ಮಗ ಅವನು.
ಓಕೆ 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 ಅಮ್ಮ, ನಿಮಗೆ ಯಾವ ರೀತಿ ಖುಷಿ ಆಗ್ತಾ ಇದೆ ಅವ್ರು ಬಿಗ್ ಬಾಸ್ಗೆ ಹೋಗಿರೋದಕ್ಕೆ?
ನಮ್ಗೆ ಭಾಳ ಅಂದ್ರೆ ಭಾಳ ಖುಷಿ ಆಗೈತೆ ರೀ. ನಮ್ಮ ಮಗ ಎಲ್ಲದ್ರಾಗೂ ಗೆದ್ದು ಬರಲಿ ಅಂತ ಹಾರೈಸ್ತೇವೆ ರೀ ಅಷ್ಟೆ.
ಹ್ಮ್ ಹ್ಮ್ ಹ್ಮ್.
ಹ್ಞೂ ರೀ.
ಸೊ ನಿಮ್ಗೇನು ಟಚ್ ಅಲ್ಲಿ ಇದಾರಾ ಅಥವಾ ಫೋನ್ ಮಾಡ್ತಿರ್ತಾರ, ಏನ್ ಕೇಳ್ತಿರ್ತಾರೆ?
ಹಾಂ, ಎಲ್ಲ ಮಾಡ್ತಾರೆ ರೀ, ಮಾತಾಡ್ತಾರೆ.
ಮೊನ್ನೆ ಒಂದು ಪ್ರೈಸ್ ಗೆದ್ದಿದ್ದಾರೆ.
ಹ್ಞೂ ರೀ.
ಹಾ.
ಗೆದ್ದರು, ಎಲ್ಲ ಮಾಡಿದ್ರು. ಈ ಊರಿಗೆ ಬಂದಿದ್ದರು. ಸಣ್ಣವ್ರಿದ್ದಾಗೆಲ್ಲ ತಿಂಗ್ಳಾನುಗಟ್ಲೆ ಇಲ್ಲೇ ಇರೋರು.
ಹ್ಮ್ ಹ್ಮ್.
ಅವ್ರಿಗೆ ರೊಟ್ಟಿ ಚಟ್ನಿ, ನಮ್ಮ ಊರ ಕಡೆ ಊಟ ಅಂದ್ರೆ ಭಾಳ ಇಷ್ಟ.
ಹ್ಮ್.
ಹ್ಞೂ.
ಬಿಗ್ ಬಾಸ್ ನಾಗ ಸುಮ್ಮನೆ ಇದ್ರೆ ನಡೆಯಲ್ಲ, ಏನಾದ್ರೂ ಇದು ಮಾಡ್ತಾ ಇರ್ಬೇಕು, ಆ ತರ ಮಾಡ್ತಾರಾ?
ಇಲ್ಲ ರೀ. <laughs> ಅವ್ರು ಎಲ್ಲದ್ರಾಗೂ ಎಲ್ಲ ಮಾಡ್ತಾರೆ ರೀ ಅವರು.
ಮಾಡ್ತಾರ ಬಿಡ್ರಿ.
ಆದ್ರೆ ಕೋಪ ಭಾಳ ರೀ ಅವರಿಗೆ, ಸಿಟ್ಟು.
ಹ್ಮ್ ಹ್ಮ್ ಹ್ಮ್.
ಹ್ಞೂ, ಮಾಡ್ತಾರೆ ರೀ. ಎಲ್ಲದ್ರಾಗೂ ಗೆದ್ದು ಬರ್ತಾರೆ ಅವರು.
ಓಕೆ.
ಹ್ಞೂ ರೀ.
ಇನ್ನೊಬ್ರು ಇಲ್ಲಿ ಸಹೋದರರಿದ್ದಾರೆ, ನಾನು ಮಾತನಾಡ್ತೀನಿ. ಸರ್, ಇವಾಗ ಬಿಗ್ ಬಾಸ್ಗೆ ಹೋಗಿದ್ದಾರೆ. ಸೊ ಇದಕ್ಕೆ ಎಲ್ಲ ಒಂದೊಂದು ಹಂತ ಹಂತದಲ್ಲಿ ಅವ್ರಿಗೆ ಸಕ್ಸಸ್ ಬರ್ತಾ ಇದೆ. ಸೊ ಕಾಂತಾರನು ಕೂಡ ಸಕ್ಸಸ್ ಆಯ್ತು. ಕಾಂತಾರ ಮೂವಿ ಏನೋ ಒಂದು ಆ ದೈವ ಅನ್ನೋದು ಅವ್ರಿಗೆ ಏನಾದ್ರೂ ಯಶಸ್ಸನ್ನು ಕೊಡ್ತಾ ಇದೆಯಾ ಅಂತ?
ಸರ್, ನಮ್ಮ ಫ್ಯಾಮಿಲಿ ಫಸ್ಟಿಂದನೂ ನಾವು ದೈವ ಭಕ್ತಿನೇ.
ಹ್ಮ್
ಫಸ್ಟ್ ಎಲ್ಲರಿಗೆ ಯಾರಿಗೆ ದೈವ ಭಕ್ತಿನೇ ಕಾಪಾಡೋದು.
ಹ್ಮ್
ಮತ್ತು ಅವನು ಬೈ ಚೈಲ್ಡ್ಹುಡ್ ಅವನು ಫೈಟರ್. ಅವನೆಲ್ಲ ನಾವೆಲ್ಲ ಚಿಕ್ಕವರಿದ್ದಾಗ ಅವನು ಒಬ್ಬನೇ ಫೈಟರ್ ಥರ ಫೈಟ್ ಮಾಡೋನು.
ಹ್ಮ್
ಹೀಗಾಗಿ ಅವನು ಪ್ರತಿಯೊಂದು ಕೆಲಸನ ಶ್ರದ್ಧೆಯಿಂದ ಮಾಡ್ತಾರೆ.
ಹ್ಮ್
ಇವಾಗ ಖಂಡಿತ ಸಕ್ಸಸ್ ಆಗೇ ಆಗ್ತಾರೆ, ನಮ್ಗೆ ತುಂಬ ನಂಬಿಕೆ ಇದೆ.
ಹ್ಮ್ ಹ್ಮ್ ಹ್ಮ್
ಅವ್ರು ಯಾವಾಗಲೂ ಯಾವುದೇ ಕೆಲಸ ಮಾಡಿದರೂ ಅಷ್ಟೇ ತುಂಬ ಶ್ರದ್ಧೆಯಿಂದ ಪ್ಲ್ಯಾಂಡಾಗಿ ತುಂಬ ಹಾರ್ಡ್ ವರ್ಕ್ ಮಾಡ್ತಾರೆ.
ಹ್ಮ್. ದೈವ ಅವ್ರನ್ನ ಕೈ ಹಿಡಿದಿದೆ.
ಹಿಡಿದಿದೆ ತುಂಬ ದೈವಭಕ್ತಿ.
ಹ್ಮ್
ನಮ್ಮ ಅವ್ರ ತಂದೆಯವರಾಯ್ತು, ಅವ್ರ ತಾಯಿಯವರಾಯ್ತು, ತುಂಬ ದೈವಭಕ್ತಿ ತುಂಬ ಇತ್ತು ಅವರಿಗೆ.
ಹ್ಮ್
ಸೊ ಹೀಗಾಗಿ ಆ ದೈವ ಅವ್ರನ್ನ ಖಂಡಿತ ಕಾಪಾಡೇ ಕಾಪಾಡುತ್ತೆ, ಗೆದ್ದೇ ಗೆಲ್ತಾರೆ ಅಂತ ನಮಗೆ ತುಂಬ ನಂಬಿಕೆ ಇದೆ.
ಹ್ಮ್. ಮಾಡಿರುವಂಥದ್ದು. ಸರ್, ಗ್ರಾಮ ಪಂಚಾಯಿತಿಯಲ್ಲಿ ಸೊ ಅನೇಕ ರೀತಿಯಾಗಿರ್ತಕ್ಕಂಥ ಪ್ರತಿಭೆಗಳಿರ್ತವೆ ಗ್ರಾಮದಲ್ಲಿ. ಆದ್ರೆ ಇಲ್ಲಿರುವಂತಹ ಪ್ರತಿಭೆಗೆ ದೊಡ್ಡ ಮಟ್ಟಕ್ಕೆ ಸಾಧನೆ ಮಾಡಿದ ಏನು ಅನಿಸ್ತಾ ಇದೆ ಈ ಗ್ರಾಮದವರಾಗಿ, ಇಡೀ ಗ್ರಾಮವೇ ಸಂಭ್ರಮ ಪಡುವಂಥದ್ದು?
ಇಲ್ಲ, ನಮ್ಮ ಗ್ರಾಮದಾಗ ಅವರು ನಮ್ಮ ಪಂಚಾಯತಿ ಒಳಗೆ ಈ ಹಾವೇರಿ ಜಿಲ್ಲೆ ಹೆಸರನ್ನ ಗಳ್ಸಕ್ಕೆ ಒಂದು ಅವರ ಒಂದು ಸಾಧನೆ ದೊಡ್ಡ ನಮ್ಮ ಊರಿಗೆ ಅಭಿಮಾನ ತಂದು ಕೊಡ್ತು.
ಹ್ಮ್ ಹ್ಮ್
ನಮ್ಮೂರು ಜನ ಈ ಕಡೆ ಎಲ್ಲ ಭಾಗದವರು ಅವರ ಆ ಕಡೆ ಬಿಗ್ ಬಾಸಿಗೆ ಎಂಟ್ರಿ ಆಗಿದ್ದಕ್ಕೆ ಭಾಳ ಹೆಮ್ಮೆ ಪಟ್ಟರು.
ಹ್ಮ್
ಅವರು ಈ ಹೆಮ್ಮೆ ಬಿಗ್ ಬಾಸ್ನಲ್ಲಿ ಹೋದ್ರೆ ಅವ್ರು ಒಳ್ಳೆಯ ಇನ್ನೂ ಹೆಸರು ತರ್ತಾರೆ ಅನ್ನೋದು ನಮ್ಗೆ ಆಸೆ ಇದೆ.
ಹ್ಮ್.
ಆಸೆ ತೀರ್ಸೇ ತೀರಿಸ್ತಾರೆ ಅನ್ನೋದು ನಮ್ಮ ಭಾವನೆ.
ಓಕೆ, ಇದಾಗಿರ್ಬೋದು. ಸೊ ತಮ್ಮ ಒಂದು ಮನೆ ಮಗನಂತೆ ಈ ಒಂದು ಸಂಭ್ರಮವನ್ನ ಈಗಾಗಲೇ ಇದನ್ನ ಮಾಡ್ತಾ ಇದ್ದಾರೆ. ಕಾಂತಾರ ಸಿನಿಮಾದಲ್ಲಿ ಏನು ಯಾರೆಲ್ಲ ಒಂದು ನಟನೆ ಮಾಡಿದರು ಅವರಿಗೆಲ್ಲವೂ ಕೂಡ ದೈವ ಕೈ ಹಿಡಿದು ನಡೆಸ್ತಾ ಇದೆಯಾ, ಅವ್ರಿಗೆ ಯಶಸ್ಸನ್ನು ಕೊಡ್ತಾ ಇದೆಯಾ ಅನ್ನುವಂಥದ್ದು ಮತ್ತೊಮ್ಮೆ ರುಜುವಾತಾಗಿರುವಂಥದ್ದು. ಸೊ ಎಲ್ಲರೂ ಕೂಡ ಆಶೆ ಒಂದೇ, ಬಿಗ್ ಬಾಸ್ ಅನ್ನ ರಾಘವೇಂದ್ರ ಅವರು ಟ್ರೋಫಿಯನ್ನು ಗೆದ್ದೆ ತೆಗೆದುಕೊಂಡು ಬರಬೇಕು, ನಮ್ಮ ಊರಿನ ಒಂದು ಹೆಸರನ್ನ ಕರ್ನಾಟಕದಲ್ಲಿ ದೇಶಾದ್ಯಂತ ಕೂಡ ಏನಂತಂದ್ರೆ ಬಿತ್ತಾರ ಮಾಡಬೇಕು ಅನ್ನುವಂಥದ್ದು ಆಶೆಯನ್ನು ವ್ಯಕ್ತಪಡಿಸಿದ್ದಾರೆ. ಹಾವೇರಿಯಿಂದ Ramesh BH, guarantee news.